ಪಿಕಪ್ ಸಮೇತ ಯುವಕ ಭದ್ರಾ ನದಿಗೆ ಬಿದ್ದ ಪ್ರಕರಣ. ಭಾರೀ ಮಳೆ ಹಿನ್ನೆಲೆ ರಸ್ತೆ ಕಾಣದೆ ಭದ್ರಾ ನದಿಗೆ ನುಗ್ಗಿದ್ದ ಪಿಕಪ್. ಕೊನೆಗೂ ಭದ್ರಾ ನದಿಯಲ್ಲಿ ಪತ್ತೆಯಾದ ಪಿಕಪ್. ಜೀಪ್ ಮೇಲೆತ್ತಿದ ಅಗ್ನಿಶಾಮಕ ದಳ, ಪೊಲೀಸರು ಹಾಗೂ ಸ್ಥಳೀಯರು. ಪಿಕಪ್ನಲ್ಲಿ ಸಿಗದ ಶಮಂತ್ ಮೃತದೇಹ. ಶಮಂತ್ ಮೃತದೇಹಕ್ಕಾಗಿ ಮುಂದುವರೆದ ಶೋಧ ಕಾರ್ಯ. Kalasa ತಾಲೂಕಿನ ಕೊಳಮಾಘೆಯಲ್ಲಿ ನಡೆದಿದ್ದ ಘಟನೆ. ತಾಯಿ ಹಾಗೂ ಕಾರ್ಮಿಕರನ್ನ ಕರ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದ ಶಮಂತ್ ಸತತ ಇಪ್ಪತ್ಮೂರು ಗಂಟೆಯ ನಂತರ ಭದ್ರಾ ನದಿಯಲ್ಲಿ ಪತ್ತೆಯಾದ ಪಿಕಪ್. ಲೈಟ್ ಕಂಬಕ್ಕೆ ಡಿಕ್ಕಿ ಹೊಡೆದು ಭದ್ರಾ ನದಿಗೆ ಬಿದ್ದಿದ್ದ ಪಿಕಪ್. Kalasa ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಪಿಕಪ್ ಸಮೇತ ಯುವಕ ಭದ್ರಾ ನದಿಗೆ ಬಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆಯನ್ನ ನಿನ್ನೆಯಿಂದಲೂ ಕೂಡ ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸರು ಹಾಗೆ ಸ್ಥಳೀಯರು ಮಾಡ್ತಾ ಇದ್ರು. ಕೊನೆಗೂ ಇಪ್ಪತ್ಮೂರು ಗಂಟೆಗಳ ಸತತ ಕಾರ್ಯಾಚರಣೆಯ ಬಳಿಕ ನದಿಗೆ ಬಿದ್ದಿದ್ದಂತಹ ಪಿಕಪ್ ಪತ್ತೆಯಾಗಿದೆ. ಆದ್ರೆ ಪಿಕಪ್ನಲ್ಲಿದ್ದಂತಹ ಯುವಕ ಶಮಂತ್ ಮೃತದೇಹ ಪತ್ತೆಯಾಗಿಲ್ಲ. ಭಾರೀ ಮಳೆಯ ನಡುವೆಯೂ ಶಮಂತ್ ಮೃತದೇಹಕ್ಕಾಗಿ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಪಿಕಪ್ ಅನ್ನ ಅಗ್ನಿಶಾಮಕ ಹಾಗೆ ಪೊಲೀಸರು, ಸ್ಥಳೀಯರು ಸೇರಿ ಮೇಲಕ್ಕೆ ಎತ್ತಿದ್ದಾರೆ. Kalasa ತಾಲೂಕಿನ ಕೊಳಮಾಘೆಯಲ್ಲಿ ಈ ಘಟನೆ ನಡೆದಿತ್ತು. ತಾಯಿ ಹಾಗೂ ಕಾರ್ಮಿಕರನ್ನ ಕರ್ಕೊಂಡು ಬರೋದಕ್ಕೆ ಶಮಂತ್ ಪಿಕಪ್ನಲ್ಲಿ ಹೋಗ್ತಾ ಇದ್ರು. ಈ ವೇಳೆ ನಿಯಂತ್ರಣ ತಪ್ಪಿ ಭದ್ರಾ ನದಿಗೆ ಪಿಕಪ್ ಬಿದ್ದಿತ್ತು. ಪರಿಣಾಮ ಪಿಕಪ್ ಸಮೇತ ಶಮಂತ್ ನೀರು ಪಾಲಾಗಿದ್ರು. ನಿನ್ನೆಯಿಂದಲೂ ಕೂಡ ಸತತವಾಗಿ ಶೋಧ ಕಾರ್ಯಾಚರಣೆ ನಡೀತಾ ಇತ್ತು. ಇದೀಗ ಪಿಕಪ್ ಅನ್ನ ಮೇಲಕ್ಕೆತ್ತಿದ್ದಾರೆ. ಆದ್ರೆ ಶಮಂತ್ ಮೃತದೇಹ ಇದುವರೆಗೂ ಪತ್ತೆಯಾಗಿಲ್ಲ. ಲೈಟ್ ಕಂಬಕ್ಕೆ ಡಿಕ್ಕಿ ಹೊಡೆದು ಬಳಿಕ ಪಿಕಪ್ ಭದ್ರಾ ನದಿಗೆ ಬಿದ್ದಿತ್ತು. ನಿನ್ನೆಯಿಂದಲೂ ಕೂಡ ಸತತ ಇಪ್ಪತ್ಮೂರು ಗಂಟೆಯಿಂದ ನಿರಂತರ ಕಾರ್ಯಾಚರಣೆ ಮಾಡ್ತಾ ಇದ್ರು. ಇದೀಗ ಪಿಕಪ್ ಪತ್ತೆಯಾಗಿದೆ.
ಈ ಕಡೆ ಬರುತ್ತೆ.
ಬೇಡ ಕಣೆ, ಜಾಗನೇ ಇಲ್ಲ ಮಾರ್ರೆ.
ನೋಡಿ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.